ಈ ಮಾಹಿತಿ ನಿಮಗೆ ಬಂದು ತಲುಪಿದೆ ಅಂದರೆ ನೀವು ಅದೃಷ್ಟವಂತರೇ ಸರಿ. ನವೆಂಬರ್ 28ರಿಂದ ಶನಿ ನೇರ ಸಂಚಾರ, ಈ 4 ರಾಶಿಗಳಿಗೆ ಅದೃಷ್ಟ. ಶನಿದೇವನು ವಕ್ರವಾಗಿ ಚಲಿಸುವಾಗ ಅದನ್ನು ವಕ್ರ ಸಂಚಾರ ಎಂದು ಕರೆಯಲಾಗುತ್ತದೆ. ಪ್ರಸ್ತುತ ಶನಿಯು ಮೀನ ರಾಶಿಯಲ್ಲಿ ವಕ್ರವಾಗಿ ಚಲಿಸುತ್ತಿದ್ದಾನೆ. ಆದಾಗ್ಯೂ ನವೆಂಬರ್ 28ರಂದು ಶನಿ ತನ್ನ ಸಾಮಾನ್ಯ ಸ್ಥಾನಕ್ಕೆ ಮರಳುತ್ತಾನೆ. ಜ್ಯೋತಿಷ್ಯದ ಪ್ರಕಾರ ಯಾವುದೇ ಗ್ರಹವು ಹಿಮ್ಮುಖ ಸ್ಥಾನದಿಂದ ತನ್ನ ಸಾಮಾನ್ಯ ಸ್ಥಾನಕ್ಕೆ ಮರಳಿದಾಗ ಅದನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ. ಶನಿಯ ವಕ್ರ ಸ್ಥಾನವು ಅಡೆತಡೆಗಳು, ಒತ್ತಡ ಮತ್ತು ಮಾನಸಿಕ ಒತ್ತಡವನ್ನು ಹೆಚ್ಚಿಸುತ್ತದೆ. ಆದಾಗ್ಯೂ ಅದರ ನೇರ ಸ್ಥಾನವು ಅದೃಷ್ಟವನ್ನು ಬಲಪಡಿಸುತ್ತದೆ ಮತ್ತು ಅವಕಾಶಗಳನ್ನು ಒದಗಿಸುತ್ತದೆ. ಜ್ಯೋತಿಷ್ಯ ಅನೀಶ್ ವ್ಯಾಸ ಪ್ರಕಾರ ಶನಿಯ ನೇರ ಸ್ಥಾನವು 4 ರಾಶಿಗಳ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರಲಿದೆ. ಆ 4 ರಾಶಿಗಳು ಯಾವುವು ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳಿ. ಮೊದಲನೇ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರ ಜೀವನದ ಮೇಲೆ ಶನಿಯ ಶುಭ ಪ್ರಭಾವ ಇರುತ್ತದೆ. ಈ ಸಮಯದಲ್ಲಿ ನೀವು ವೃತ್ತಿ ಕ್ಷೇತ್ರದಲ್ಲಿ ಅನೇಕ ಬಲವಾದ ಅವಕಾಶಗಳನ್ನು ಪಡೆಯುತ್ತೀರಿ. ನಿಮ್ಮ ವೃತ್ತಿ ಜೀವನದಲ್ಲಿ ಹಠಾತ್ ದೊಡ್ಡ ಲಾಭವನ್ನು ಸಹ ಪಡೆಯುವ ಸಾಧ್ಯತೆ ಇದೆ. ಕನ್ಯಾ ರಾಶಿ. ಶನಿಯ ಕನ್ಯಾ ರಾಶಿಯನ್ನು ಪ್ರವೇಶಿಸಿದಾಗ ಕನ್ಯಾ ರಾಶಿಯವರ ಜೀವನದಲ್ಲಿ ದೊಡ್ಡ ಬದಲಾವಣೆ ಉಂಟಾಗುತ್ತದೆ. ಗೌರವ ಹೆಚ್ಚಾಗುತ್ತದೆ. ಕೆಲಸದಲ್ಲಿ ಬಡ್ತಿ ಅಥವಾ ಸಂಬಳ ಹೆಚ್ಚಾಗುವ ಸಾಧ್ಯತೆಗಳು ಇವೆ. ಉದ್ಯಮಿಗಳ ವ್ಯವಹಾರದ ಮೇಲೆ ಹೆಚ್ಚಾಗುತ್ತದೆ. ಅಲ್ಲದೆ ಮನೆಯಲ್ಲಿ ವಾತಾವರಣವು ಸಕಾರಾತ್ಮಕವಾಗಿರುತ್ತದೆ. ಇನ್ನು ಕುಂಭರಾಶಿ. ಶನಿಯ ರಾಶಿಚಕ್ರದ ಹಾದಿಯಲ್ಲಿ ಚಲಿಸುತ್ತಿರುವುದರಿಂದ ಕುಂಭರಾಶಿಯವರಿಗೆ ಅದೃಷ್ಟ ಉಂಟಾಗುತ್ತದೆ. ಈ ರಾಶಿ ಚಕ್ರದ ಅಧಿಪತಿ ಶನಿಯು ಹಾದಿಯನ್ನು ಪ್ರವೇಶಿಸುತ್ತಾನೆ ಮತ್ತು ನಿಮ್ಮ ಒತ್ತಡವನ್ನು ಕಡಿಮೆ ಮಾಡುತ್ತಾನೆ. ನಿಮಗೆ ಸಂಪೂರ್ಣವಾಗಿ ಅದೃಷ್ಟ ದೊರೆಯಲಿದೆ. ಮಕರ ರಾಶಿ. ಮಕರ ರಾಶಿಯವರಿಗೆ ಶನಿಯು ಸಂಚಾರ ಒಳ್ಳೆಯದು. ಕಾನೂನು ಅಡೆತಡೆಗಳು ದೂರವಾಗುತ್ತವೆ. ಆರೋಗ್ಯ ಸುಧಾರಿಸುತ್ತದೆ ಮತ್ತು ದೊಡ್ಡ ಹೂಡಿಕೆಗಳಿಂದ ಲಾಭ ಪಡೆಯುವ ಸಾಧ್ಯತೆ ಇದೆ.